ಬಹುಶಃ ಯಾವಾಗ ನಮ್ಮ ಹೋರಾಟ ಜಾಸ್ತಿ ಆಯಿತೋ ಆವಾಗ ಅವರಿಗೆ ಬೇರೆ ದಾರಿ ಕಾಣಲಿಲ್ಲ. ಅದಕ್ಕೆ ರಾಜಕೀಯ ಹೊದಿಕೆ ಹೊದಿಸಲಿಕ್ಕೆ ಅವರು ಪ್ರಾರಂಭಿಸಿದರು. ಅದು ರಾಜಕೀಯವಾಗಿ ಅವರು ಮಾಡ್ತಾ ಇದ್ದಾರೆ, ಮತ್ತು ಅವರ ಬೇಳೆ ಬೇಯಿಸಿಕೊಳ್ಳಲಿಕ್ಕೆ ಅವರು ಮಾಡ್ತಾ ಇದ್ದಾರೆ ಅಂತ. ಇವತ್ತು ನಾನು ಕೇಳಲಿಕ್ಕೆ ಬಯಸ್ತೇನೆ, ಯಾವಾಗ ಅವರ ಬೇಳೆ ಬೇಯಿಸಲಿಕ್ಕೆ ಆಗಲಿಲ್ಲ, ಬಹುಶಃ ಆ ಒಂದು ಕಸದ ವಿಚಾರದೊಳಗೆ ಮಾನ್ಯ ಶಾಸಕರು ಬಂದ ಮೇಲೆ ನನ್ನ ಬೇಳೆ ಬೇಯುವುದಿಲ್ಲ ಅಲ್ಲ ಅಂತೇಳಿ ಅವರಿಗೆ ಭಾರೀ ಒಂದು ಬೇಸರ ಆಯಿತು. ನಿಗಿ ನಿಗಿ ಕೆಂಡಾದರು ಅವರು. ಆ ಮಹಾನಾಯಕ, ನಾನು ಅವರ ಹೆಸರನ್ನು ಉಲ್ಲೇಖ ಮಾಡೋದಿಲ್ಲ, ಆ ಮಹಾನಾಯಕ ಯಾರು ಅಂತೇಳಿ ನಿಮಗೆಲ್ಲ ಗೊತ್ತಿದೆ. ಮತ್ತೆ ಅಲ್ಲಿ ನನ್ನ ಹೇಳಿಕೆ ಇವತ್ತೂ ನಾನು ಸ್ಪಷ್ಟಪಡಿಸ್ತೇನೆ. ನಾನು ಅವತ್ತು ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದು ಏನು ವಿಚಾರ ಅಂತ ಹೇಳಿದರೆ, ನಮ್ಮ ಮೇಲೆ ಕೋಪ ಎಂತಕ್ಕೆ ವಿನಯ ನನಗೆ ಅಥವಾ ಅವರಿಗೆ ಎಂತಕ್ಕೆ, ಮತ್ತು ಆ ಕಸದಿಂದ ಸಿಕ್ಕಿದ ರುಚಿ ಏನು ಅಂತ ಹೇಳಿದೆ. ನಾನೇನು ಅವರು ಇಷ್ಟು ಕಮಿಷನ್ ಹೊಡೆದಿದ್ದಾರೆ, ಇಷ್ಟು ಕೋಟಿಗಟ್ಟಲೆ ಬಾಚಿದ್ದಾರೆ ಅಂತ ನಾನೇ ಹೇಳಲಿಲ್ಲ. ಬೇಕಾದರೆ ನನ್ನ ಆಡಿಯೋ ಇವತ್ತು ಕೂಡ ಅವರು ಕೇಳ್ಬೋದು. ಅವರು ಕುಂಬಳಕಾಯಿ ಕಳ್ಳ ಅಂತ ಹೇಳಿದರೆ ಹೆಗಲು ಮುಟ್ಟಿಕೊಳ್ಳುವ ನೋಡುವಂಥ ಪರಿಸ್ಥಿತಿಯನ್ನು ಅವರೇ ನಿರ್ಮಾಣ ಮಾಡಿದ್ದು, ನಾವಲ್ಲ. ಹಾಗಾಗಿ ಮತ್ತಿನ್ನೊಂದು ಗುರುತ್ವರಾದ ನನ್ನ ಮೇಲೆ ಆಪಾದನೆ ಮಾಡಿದರು, ಅದು ಪತ್ರಿಕೆಯಲ್ಲಿ ಬಂದಿದೆ. ಅಶೋಕ ಕ್ಯಾಮರಾವನ್ನು ತಿರುಗಿಸಿದ ಅದರ ಉದ್ದೇಶ ಏನು ಅಂತ. ಇವತ್ತು ನಾನು ಕಲ್ಕುಡಕ್ಕೆ ಬರ್ತೇನೆ, ಅವರು ಅವರ ಸಮಯ ನನಗೆ ಹೇಳಿ ಆಗ ಬರ್ತಾರೆ ಅಂತ. ನಾನು ಆ ಕ್ಯಾಮರಾವನ್ನು ತಿರುಗಿಸಲಿಲ್ಲ. ಆ ತಿರುಗಿಸಿದ ವ್ಯಕ್ತಿ ಯಾರು ಅಂತ ನನಗೂ ಗೊತ್ತು, ಅವರಿಗೂ ಗೊತ್ತು. ಆ ಸಂದರ್ಭದಲ್ಲಿ ನಾನು ಹೇಳ್ತೇನೆ, ಅದು ಅವರಿಗೆ ಗೊತ್ತಿದೆ. ಅವತ್ತಿನ ದಿನ ಅಶೋಕ ಮಾಡಿದ ಅಂತ ಆಯಿತು. ಏಕೆಂತೇಳಿದರೆ ಒಬ್ಬನನ್ನು ಮುಗಿಸ್ಬೇಕಲ್ಲ ಈ ಹೋರಾಟ. ಇವತ್ತು ಗೋಕುಲ್ದಾಸ್ ನಾವು ಹೊರಗಿಂದ ಬರಲಿಲ್ಲ, ಗೋಕುಲ್ದಾಸರು ಅಲ್ಲೇ ಮನೆ ಮಾಡಿಕೊಂಡಿದ್ದು ಎಲ್ರಿಗೂ ಗೊತ್ತಿದೆ. ನಾನು ನನ್ನ ದಾಖಲೆಯನ್ನು ತೋರಿಸ್ತೇನೆ. ನನ್ನ ತಾತ ಅಲ್ಲಿಗೆ ಬಂದದ್ದು ಮೊದಲು, ಮತ್ತು ತಂದೆಯವರು ಅಲ್ಲೇ ಆದರು. 99, 92ರಲ್ಲಿ ನಮಗೆ ಆ ಕಲ್ಚರ್ ಪೈಲಿ ಸರ್ವೆ ನಂಬರ್ 723 1B3ಯಲ್ಲಿ ನನಗೆ ಜಾಗ ಇದೆ, ಈಗಲೂ ಜಾಗ ಇದೆ. ನಾನು ಹುಟ್ಟಿದ್ದೇ ಅಲ್ಲಿ, ಶಿಕ್ಷಣ ಪಡೆದದ್ದೇ ಅಲ್ಲಿ. ಆ ಒಂದು ಪ್ರೌಢ ಅಥವಾ ಕಾಲೇಜ್ ದಿನಗಳಲ್ಲಿ ನನಗೆ ಪೆರಾಜೆಯಲ್ಲಿ ಒಂದು ಕಡೆ ಜಾಗ ಇದೆ. ಅಲ್ಲಿ ನಾನು ನನ್ನ ಮೂಲ ಅದು ಪೀಚೆ ಮನೆ ಅಂತೇಳಿ, ಅಲ್ಲಿ ಕಾಲೇಜ್ ದಿನಗಳಿಂದ ನಾನು ಅಲ್ಲಿ ಓಡಾಡ್ತಿದ್ದವ. ಮತ್ತೆ ವಾಪಸ್ ನಾನು ಬಂದೆ. ನನ್ನ ಮೊದಲ ಇಲ್ಲಿ ಕಾರ್ಡ್ ಇದೆ ನೋಡಿ, ತಂದೆಯವರ ಫೋಟೋ ಇದೆ, ತಾಯಿದು ಫೋಟೋ ಇದೆ, ನನ್ನದು ಇದೆ, ತಮ್ಮಂದು ಇದೆ, ತಂಗಿದು ಇದೆ. ಮೊದಲ ಕಾರ್ಡ್ ನಮ್ಮದು. ಆಮೇಲೆ ಮದುವೆ ಆದ ನಂತರ ಕಾರ್ಡ್ ಮಾಡ್ಕೊಂಡಿದ್ದೇನೆ ಬೇರೆ ಮಿಸಸ್ನ ಹೆಸರಲ್ಲಿದೆ. ನನ್ನ ಆಧಾರ್ ಕಾರ್ಡ್ ಇದೆ, ಕಲ್ಚರ್ಪೆ ನಿವಾಸಿ. ಇವತ್ತು ನೀವು ನಾನು ದಾಖಲೆ ಸಮೇತ ತೋರಿಸ್ತೇನೆ. RTC ಇದೆ, ಕನ್ವರ್ಷನ್ ಆದ ಇದು ಇದೆ, ಎಲ್ಲವೂ ನನ್ನಿದೆ. ನಾನು ಎಲ್ಲಿಂದ ಬಂದದ್ದು ಅಂತ ಹೇಳಿದರು, ಅವರು ಮೂಲ ನಿವಾಸಿಗಳಲ್ಲ ಅಂತ. ಅವರು ಬಂದಿರ್ಬೋದು ಎಲ್ಲಿಂದೋ, ನಾನು ಬರಲಿಲ್ಲ, ನಾನು ಅಲ್ಲೇ ಹುಟ್ಟಿದವನು. ನಾವೇನು ನನ್ನ ತಂದೆ ಅಜ್ಜನವರು ಅಫ್ಘಾನಿಂದ ಬರಲಿಲ್ಲ ಅಥವಾ ಅರಬ್ ಕಂಟ್ರಿಯಿಂದ ಬರಲಿಲ್ಲ, ಬಾಂಗ್ಲಾದಿಂದ ಬರಲಿಲ್ಲ, ನಾವಲ್ಲೇ ಹುಟ್ಟಿದವರು. ಇದು ಏಕೆ ಅಂತ ಹೇಳಿದರೆ ನಮ್ಮ ಹೋರಾಟವನ್ನು ದಿಕ್ಕು ತಪ್ಪಿಸಲಿಕ್ಕೆ ಮಾಡ್ತಕ್ಕಂಥ ಪಿತೂರಿ ಇದು. ನಾವು ಮಾಡ್ತಕ್ಕಂಥ ಪಿತೂರಿ ಅಲ್ಲ, ಅವರು ಪಿತೂರಿ ಮಾಡ್ತಾ ಇದ್ದಾರೆ ಎರಡು ಜನ ಸೇರಿಕೊಂಡು ಅಂತ ಹೇಳಿದರು. ಏನು ಲಾಭ ಇದೆ ನಮಗೆ? ಅದು ಅಲ್ಲದೆ ಇವರು ಜಾತಿ ರಾಜಕಾರಣ ನನ್ನ ಹತ್ರ ನಡೆಯುವುದಿಲ್ಲ ಅಂತ ಹೇಳಿದರು. ಇದರಲ್ಲಿ ಈ ಗೋಕುಲಾಷ್ಟಮಿಗೆ ಇಮಾಮ್ ಸಾಬಿಗೆ ಏನು ಸಂಬಂಧ ಹೇಳ್ಬೇಕಲ್ಲ ನೀವು. ನಮಗೆ ಜಾತಿ ರಾಜಕಾರಣ ಮಾಡಿ ಏನು ಸುಲ ಅವರಿಗೆ ಅವತ್ತು ಆ ಪ್ರೆಸ್ ಮೀಟಲ್ಲಿ ಅವರ ಬೇಲೆ ಬೇಯಿಸ್ಲಿಕ್ಕಿತ್ತೇನು?
ಅವರಿಗೆ ಸಂಬಂಧಪಟ್ಟವರಿಗೆ ಒಂದೆರಡು ವಿಚಾರ ಹೇಳಬೇಕಿತ್ತೇನೋ, ಜಾತಿ ರಾಜಕಾರಣ ಮಾಡ್ತಾರೆ ಅಂತ ಅದು ನನಗೆ ಗೊತ್ತಿಲ್ಲ, ಅದರ ಬಗ್ಗೆ ನಾನು ಮಾತಾಡೋದಿಲ್ಲ. ಅವರ ಪಕ್ಷದ ವರಿಷ್ಠರು ಅವರ ಬಗ್ಗೆ ಅದನ್ನು ವಿಚಾರಿಸಿಕೊಳ್ತಾರೆ, ನನಗೆ ಅದು ವಿಚಾರ ಬೇಡ. ಇವತ್ತು ಅವರು ಹೇಳ್ತಾರೆ ಅಲ್ಲಿ ನಮ್ಮ ಬದ್ಧತೆ ನಾವು ಮಾಡಿದ್ದೇವೆ, ನಮ್ಮ ಬದ್ಧತೆ ಅಲ್ಲಿ ಕಾಣ್ತೇವೆ. ಸ್ವಾಮಿ, ಅವರ ಬದ್ಧತೆ, ಅವರ ಅಧಿಕಾರ ತಕೊಂಡು 2 ವರ್ಷದಲ್ಲಿ ಆ ಎರೆಹುಳ ಘಟಕದ ಸೀಟು ಹೊಡೆದು ಬಿತ್ತಲ್ಲ, ಇವತ್ತು ಕೂಡ ಆ ಸೀಟು ಹೊಡೆದು ಅದು ಹೇಗೆ ಆಗಿದೆ ಅಂತ ಅಲ್ಲಿ ಬಂದು ನೀವು ನೋಡಿ, ಅಲ್ಲಿ ಹುಳಗಳು ತುಂಬಿ ಆ ಟಾಂಕಿಯಲ್ಲಿ ಹೇಗೆ ಇದೆ ಅಂತ ನೋಡಿ. ಇವತ್ತು ಕೂಡ ಅವರ ಬದ್ಧತೆ ಅಲ್ಲಿ ಕಾಣ್ತದೆ. ಮತ್ತೆ ಅವರ ಜನ್ಮಕ್ಕೆ ಒಂದು ಇಂಗುಗುಂಡಿ ಮಾಡಲಿಕ್ಕೆ ಆಗಿದೆ, ಅವರೇ ಒಪ್ಪಿಕೊಳ್ತಾರೆ ಅಲ್ಲ, ಇದೇನು ಮಡ್ಡು ನೀರು ರೋಡಿಗೆ ಹೋಗ್ತದೆ ಅಂತ. ಆ ಇವತ್ತು ಹೋಗ್ತಾ ಇದೆ, ನಿನ್ನೆ ಕೂಡ ಹೋಗಿದೆ ರಸ್ತೆಗೆ, ಮಳೆ ಬಂದು ಹೋಗ್ತಾ ಇದೆ. ನನ್ನ ಹತ್ರ ಪ್ರಾರಂಭದಲ್ಲಿ ಅವರು ಆ ಮಹಾನಾಯಕ ಹೇಳಿದ್ರು, ಅಶೋಕರೇ ಮೊದಲು ಮಾಡುವಂಥದ್ದೇ ಅಲ್ಲಿ ಮೊದಲು ಬಿದ್ದಿರ್ತಕ್ಕಂಥ ಲೆಗಸಿ ವೇಸ್ಟ್ ಏನಿದೆ, ಹಳೆ ಸ್ಟಾಕ್ ಏನಿದೆ ಅದನ್ನು ನಾನು ತೆಗಿತೇನೆ ಅಂತ. ಒಂದು ಇಂಚು ತೆಗಿಲಿಕ್ಕೆ ಆಯ್ತಾ ಅವರಿಗೆ? ಅದು ಹೋಗಿದೆ, ನೀರು ಬರುವಾಗ ಪಯಸ್ವಿನಿ ನದಿಗೆ ಹೋಗಿದೆ ಆ ಅಲ್ಲಿದ್ದ ಮಣ್ಣು, ಮತ್ತೆ ಅವರು ತೆಗಿಲಿಲ್ಲ. ಮಿಷನರಿ ಇವತ್ತು ಹೊಗೆ ಬರ್ತಾ ಇದೆ, ಯಾರಿಗೂ ಗೊತ್ತಿದೆ ಆ ಹೊಗೆಯಿಂದ ಎಷ್ಟು ಕೆಮಿಕಲ್, ಅದು ಪ್ಲಾಸ್ಟಿಕ್ ಮಿಶ್ರಿತ ಹೊಗೆ. ಅಲ್ಲಿ ಹೇಳ್ತಾರೆ ಅವರೇನು ವಿಜ್ಞಾನಿಗಳ, ಅದನ್ನು ಹೇಳ್ಬೇಕೆ ವಿಜ್ಞಾನಿ ಆಗಬೇಕು ಅಂತಿಲ್ಲ, ಸಾಮಾನ್ಯ ವ್ಯಕ್ತಿಗೂ ಹೇಳ್ಬೋದು. ಅಲ್ಲಿ ಒಮ್ಮೆ ಬಂದು ದಿನ ಒಂದು ದಿನ ನಿಲ್ಲಿ, ಅವರು ಒಂದು ದಿನ ನಿಲ್ಲಿ, ಅವರಿಗೆಲ್ಲ ಸಪೋರ್ಟ್ ಇದು ಮಾಡೋರಿದ್ದಾರಂತೆ, ಅವರ ಕೆಲಸಗಳನ್ನು ಶ್ಲಾಘಿಸುವವರಿದ್ದಾರಂತೆ, ವಿರೋಧ ಪಕ್ಷದವರು ಹೊರಗೆ ಬಂದು ಕೈ ಕೊಡೋರಿದ್ದಾರಂತೆ, ಅವರು ಕೊಡ್ಬೋದು. ಏಕೆಂತ ಹೇಳಿದ್ರೆ ನೆಕ್ಸ್ಟ್ ಅಧಿಕಾರ ಹಿಡಿಯುವಾಗ ಅವರು ಸದೇ ಮಾಡಬೇಕಲ್ಲ, ಅಲ್ಲಿ ಹಾಗೆ ತಂದು ಒಟ್ಟಾರೆ ಹಾಕಬೇಕಲ್ಲ, ಇವರ ದಾರಿಯನ್ನು ಹಿಡಿಬೇಕಲ್ಲ ವಿರೋಧ ಪಕ್ಷದವರು, ಅವರೇನು ಕೈ ಕೊಡದೆ. ಅಥವಾ ಅವರಿಗೆ ಸ್ಥಳೀಯವರಾಗಿ ಒಬ್ಬ ಅವರ ಬಗ್ಗೆ ನನಗೆ ಗೊತ್ತುಂಟು, ಕುಂದಲ್ಪಾಡಿ ಅವರ ಬಗ್ಗೆ ಅವರಿಂದ ಹೆಚ್ಚು ನಾನು ಆತ್ಮೀಯವಾಗಿ ಕಂಡಿದ್ದೇನೆ. ಅವರು ಡಬಲ್ ಸ್ಟ್ಯಾಂಡ್ ಅಲ್ಲ, ಯಾವಾಗಲೂ ಸಿಂಗಲ್ ಸ್ಟ್ಯಾಂಡೇ. ಅವರು ಏನು ಮಾತಾಡ್ತಾರೆ ಅದನ್ನೇ ನುಡಿತಾರೆ. ಇವರಿಗೆ ಅವರು ಇವತ್ತು ಕೂಡ ನಮ್ಮೊಟ್ಟಿಗೆ ಹೇಳ್ತಾರೆ, ನೀವು ಕಾನೂನಾತ್ಮಕವಾಗಿ ಹೋರಾಡಿ, ಇದಕ್ಕೆ ಬೇರೆ ದಾರಿ ಇಲ್ಲ, ನಾನು ನನ್ನ ವೈಯಕ್ತಿಕವಾದ ಕೈಯಿಂದ ಹಣ ಕೊಡ್ತೇನೆ ಅಥವಾ ನನ್ನ ಪಂಚಾಯತಿಯಿಂದ ನಾನು ತೆಗೆಸಿಕೊಡ್ತೇನೆ ಅಂತ ಇವತ್ತು ಹೇಳ್ತಾರೆ ಅವರು. ಅಂಥವರು ಅವರಿಗೆ ಪ್ರಶಂಸನೀಯ ಮಾತಾಡಲಿಕ್ಕೆ ಖಂಡಿತವಾಗಿ ಸಾಧ್ಯ ಇಲ್ಲ. ಇದು ಏಕೆ ಅಂತ ಹೇಳಿದರೆ ಇವರ ಹುನ್ನಾರ, ಇವರ ಇದು ಇಷ್ಟೇ, ಒಟ್ಟು ಆ ಸಂಘಟನೆಯನ್ನು ವಿಘಟನೆ ಮಾಡಬೇಕು, ಮತ್ತೆ ನಮ್ಮ ವಿರೋಧ ನೆರೆಕರೆಯವರಲ್ಲಿ ಕೂಡ ನಾವು ವಿರೋಧ ಕಟ್ಟಿಕೊಳ್ಳುವ ಹಾಗೆ ಮಾಡಬೇಕು. ಒಟ್ಟು ಅವರು ರಾಜಕೀಯ, ಈ ಕಾಮಲೆ ಕಣ್ಣಿಗೆ ಕಾಣುವುದೆಲ್ಲ ಅರಸಿನಲ್ಲ, ಅವರು ರಾಜಕೀಯದಲ್ಲೇ ಇದ್ದವರಲ್ಲ, ಹಾಗೆ ಆ ಮಹಾನಾಯಕನಿಗೆ ಕಾಣೋದೆಲ್ಲ ಹಳದಿ, ರಾಜಕೀಯ ಬಣ್ಣ ಬರಿಬೇಕು. ಏಕೆಂತೇಳಿದ್ರೆ ಒಪ್ಪಿಕೊಳ್ಳುವಂಥ ಸ್ಥಿತಿ ಇಲ್ಲಿ ಇದೆ ಅಲ್ಲ. ಏಕೆಂತೇಳಿದ್ರೆ ಇದರಲ್ಲಿ ಗೋಕುಲಣ್ಣ ಇದ್ದಾರೆ, ಈಸುಬ ಅವರಿದ್ದಾರೆ, ಕೆಲವೊಂದು ಬೇರೆ ಪಕ್ಷದವರು ಇದ್ದಾರೆ. ಅವರು ಓ ಇದು ಜನಗಳು ಹೇಳುವಾಗ ಓ ಇದಾಗಿರ್ಬೋದು, ಇದು ನಮ್ಮ BJPಗೆ ಅಥವಾ ಇದು JDSಗೆ ಬೇಕಾಗಿ ಇವರು ಹೇಳ್ಬೋದು, ಸಹಜವಾಗಿ ಕಾಣ್ತದಲ್ಲ ಇಲ್ಲಿ. ಹಾಗೆ ಅಲ್ಲ, ದೇವರಾಣೆಗೂ ನಾನು ಹೇಳ್ತೇನೆ, ಇದರಲ್ಲಿ ನಮ್ಮದು ಜೀವನ ಪ್ರಶ್ನೆಯಲ್ಲಿದು ಜೀವದ ಪ್ರಶ್ನೆ ಆ kalcharpe ಪರಿಸರದಲ್ಲಿ. ಹಾಗಾಗಿ ನಮ್ಮ ಜೀವನಕ್ಕಾಗಿ, ನಮ್ಮ ಜೀವಕ್ಕಾಗಿ ನಾವು ಹೋರಾಡ್ತಾ ಇದ್ದೇವೆ, ಮುಂದೆಯೂ ಕೂಡ ಹೋರಾಡ್ತೇವೆ. ಅವರು ಎರಡು ಅಪವಾದ ಎಲ್ಲಿಂದೋ ಬಂದವರು ಅಂತ ಹೇಳಿದ್ದು ನಾನು ಸ್ಪಷ್ಟೀಕರಣ ಕೊಟ್ಟಿದ್ದೇನೆ, ಎಲ್ಲಿಂದೋ ಬರಲಿಲ್ಲ, ನಾನು ಅಲ್ಲೇ ಹುಟ್ಟಿದವನು. ಮತ್ತೊಂದು CC ಕ್ಯಾಮರಾಕ್ಕೆ ಅವರು ಎಲ್ಲಿ ಬೇಕಾದರೆ ಬರಲಿ, ಈಗಾಗಲೇ ಪತ್ರಿಕೆಯಲ್ಲಿ ನನ್ನ ಬಗ್ಗೆ ತಪ್ಪು ಹೋಗಿದೆ, ನಾನು ನೋಡಿದ್ದೇನೆ, ಅವರೇ ತಿರುಗಿಸಿದ್ದು ಅಂತೇಳಿ ಬಂದಿದೆ ಪತ್ರಿಕೆಯಲ್ಲಿ. ಅವರು ಕಲ್ಕುಡಕ್ಕೆ ಬರಲಿ, ಅವರಿಗೆ ಸಮಯ ಇರುವುದಿಲ್ಲಲ್ಲ. ಅವರು ಒಂದು ಸಭೆಗೆ ಬನ್ನಿ ಅಂತ ಹೇಳಿದರೆ ಅವರು ಲೇಟಾಗಿ ಬರೋದು ನಮಗೆಲ್ಲ ಗೊತ್ತಿದೆ. ಅವರು ಶಾಸಕರ ಕರೆದ ಸಭೆಗೆ ಎಷ್ಟೊತ್ತಿಗೆ ಬಂದರು ಅಂತ ಅವರೇ ಒಪ್ಪಿಕೊಂಡಿದ್ದಾರೆ.
ಅವರು ಅವರ ಸಮಯ ನನಗೆ ಎಲ್ಲಿ, ನನ್ನ ಸಮಯ ಯಾವಾಗಲೂ ನನಗಿದೆ. ಕಲ್ಕುಡಕ್ಕೆ ಬಂದು ನಾನು ಪ್ರಮಾಣ ಮಾಡಲು ಸಿದ್ಧ ಇದ್ದೇನೆ. ಇವತ್ತು ಹೋರಾಟವನ್ನು ಯಾವುದೇ ರೀತಿಯಲ್ಲಿ ಅವರಿಗೆ ಹತ್ತಿಕ್ಲಿಕ್ಕೆ ಆಗಲಿಕ್ಕಿಲ್ಲ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಆ ಹೋರಾಟದಲ್ಲಿ ಯಾವುದೇ ರಾಜಿ ಇಲ್ಲ, ನಮ್ಮ ಹೋರಾಟ ನಿರಂತರವಾಗಿ ನಡೀತದೆ. ಮುಂದಿನ ಅವಧಿಯನ್ನು ನಮ್ಮ ಅಧ್ಯಕ್ಷರು ಕೂಡ ಇನ್ನೊಂದು ಅವರು ಹೇಳಿದ್ರಂತೆ ಅವರಿಗೆ, ಇವರು ಗೋಕುಲನ ಮತ್ತೆ ಅಶೋಕರು ಇದು ನಮ್ಮನ್ನು ಇದು ಮಾಡೋದು, ನಾವು ಹೇಳಿದ್ದೇವೆ ಇಲ್ಲ ಅಂತ ಅವರೇ ಹೇಳ್ತಾರಲ್ಲ. ಎಷ್ಟು ಸುಳ್ಳು ಇದೆ ನೋಡಿ, ಎಷ್ಟು ಸುಳ್ಳು ಇದೆ. ಇಲ್ಲ, ಅವರು ಆ ಪುಣ್ಯಾತ್ಮ ಫೋನೇ ಮಾಡಲಿಲ್ಲ. ಆ ನಾಯಕ ಯಾರೋ ಆ ಕಡೆಯಿಂದ ಒಬ್ಬ ಮಹಾನಾಯಕ ಫೋನಲ್ಲಿ ಊದ್ತಾನೆ, ಈಚೆಯಲ್ಲಿ ಬಂದು ಇಲ್ಲಿ ಊದಿದ್ದಾರೆ ಮೊನ್ನೆ ಅಷ್ಟೇ ನಮ್ಮ ಬಗ್ಗೆ. ಇವರಿಗಿದೆ ಕೆಲಸ. ನಾನು ಹೇಳ್ತೇನೆ, ನಮ್ಮ ಹೋರಾಟವನ್ನು ಹತ್ತಿಕ್ಕಲಿಕ್ಕೆ ಯಾರಿಂದಲೂ ಸಾಧ್ಯ ಇಲ್ಲ. ಇನ್ನು ಮುಂದೆ ಕೂಡ ನಾವು ನಿರಂತರ ಹೋರಾಟ ಮಾಡ್ತಾ ಬರ್ತೇವೆ, ಮಾಡ್ತೇವೆ ಕೂಡ ಅಂತ ಹೇಳಿಕೊಂಡು ಮುಂದಿನ ಅವಧಿಯನ್ನು ಅಧ್ಯಕ್ಷರು ತಗೊಳ್ತಾರೆ.
ಸಹ ಅದನ್ನೇ ಹೇಳಿದ್ದು, ಬಂದು ನೋಡಿದರು ಇಲ್ಲಿಯ ಪರಿಸ್ಥಿತಿ ಹೇಗೆ ಹದಗೆಟ್ಟಿದೆ, ತುಂಬ ಸಂಪೂರ್ಣ ಹದಗೆಟ್ಟು ಹೋಗಿದೆ. ಅಂದರೆ ನಾವಲ್ಲಿ ಹೋಗುವಾಗ ನಾವು ನಗರ ಪಂಚಾಯತಿಗೆ ಫೋನ್ ಮಾಡಿ ಹೇಳಿದ್ದೇವೆ, ಇಷ್ಟರ ತನಕ ಯಾವುದೇ ರೆಸ್ಪಾನ್ಸ್ ಮಾಡಿಲ್ಲ. ಒಂದು ಎರಡು ಗುಂಡಿ, ಅದರಲ್ಲಿ ಹುಳ ತುಂಬಿ ಇದಾಗ್ತಾ ಉಂಟು. ಅದನ್ನು 2 ದಿನದಲ್ಲಿ ನಾವು ಪ್ಲಾಸ್ಟಿಕ್ ಅಥವಾ ಶೀಟ್ ಹಾಕಿ ಅದನ್ನು ನೀರನ್ನು ಸಹ ಡ್ರೈ ಮಾಡಿ ಕೊಡ್ತೇವೆ ಆ ಥರದ ಹೇಳಿದರು. ಅದಲ್ಲದೆ ಮಳೆ ಬರುವಾಗ ತೋಡಲ್ಲಿ ಫುಲ್ಲು ಕಸ ಉಂಟು, ಅದು ಸಹ ಈಗ ಉಂಟು. ಇಷ್ಟರವರೆಗೆ ಅವರು ಯಾವುದೇ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಇದನ್ನು ನಾವು ರಾಜಕೀಯ ಪ್ರೇರಿತವ ಇದು ನಾವು ಅಲ್ಲ ಒಗ್ಗಟ್ಟಾಗಿ ನಾವು ಅಂದರೆ ನಾನಲ್ಲಿಯ ಜನಪ್ರತಿನಿಧಿಯಾದ ಕಾರಣ, ಅಲ್ಲಿಯ ನೆರೆಯ ವ್ಯಕ್ತಿ ಅಲ್ಲದಿದ್ದರೂ ಜನಪ್ರತಿನಿಧಿಯಾದ ಕಾರಣ ನಮ್ಮ ವಾರ್ಡಲ್ಲಿ ಯಾವುದೇ ತೊಂದರೆ ಆಗುವಾಗ ನಾನು ಭಾಗವಹಿಸೋದು ನನ್ನ ಕರ್ತವ್ಯವಾಗಿರುತ್ತದೆ. ಹಾಗೆ ನಾನಲ್ಲಿ ಭಾಗವಹಿಸಿ ಯಾವತ್ತೂ ನಾನು ಹೋರಾಟಕ್ಕೂ ಸಿದ್ಧ.
ವಿಷಯದಲ್ಲಿ ದೊಡ್ಡ ವಿಚಾರವಾಗಿ ಅಲ್ಲಿ ಪ್ರತಿಧ್ವನಿಸಿದೆ ಅಂತ ಹೇಳಿದರೆ, ನಾವು ವಲಸೆ ಬಂದವರು ಅಂತ. ಈ ವಲಸೆ ಬರುವಂಥ ವಿಚಾರ ಅಂತ ಹೇಳಿದರೆ, ನಾವು ಎಲ್ಲೋ ಬಾಂಗ್ಲಾದಿಂದಲೋ ಪಾಕಿಸ್ತಾನದಿಂದ ವಲಸೆ ಬರಲಿಲ್ಲ. ಎಲ್ಲಿ ಮಾರಾಟ ಉಂಟು ಅಲ್ಲಿ ಖರೀದಿ ವ್ಯವಸ್ಥೆ ಇರ್ತದೆ. ನಾವು ಏನು ಕಾನೂನಾತ್ಮಕವಾಗಿ ಏನು ನಾವು ಖರೀದಿ ಮಾಡಬೇಕು, ಏನು ಮನೆ ಕಟ್ಟಬೇಕು, ಹಾಗೆ ಮಾಡಿಕೊಂಡು ನಾವು ಅಲ್ಲಿ ವಾಸ್ತವ್ಯ ಇದ್ದೇವೆ. ಅಲ್ಲಿ ಎಂತಂತ ಹೇಳಿದರೆ, ನಮಗೆ ವಲಸೆ ಬಂದು ನಾವು ಏನು ತಪ್ಪು ಮಾಡಲಿಕ್ಕೆ ಹೋಗಲಿಲ್ಲ. ಪರಿಸರದಲ್ಲಿ ಏನು, ಪರಿಸರದ ಬಗ್ಗೆ ಏನು ಸಮಸ್ಯೆಗಳುಂಟು ಅದನ್ನು ಸಾಮಾನ್ಯ ಜನರು ಪ್ರಶ್ನೆ ಮಾಡೋದು ಸಹಜವಾದ ವಿಚಾರ. ನಮಗೆ ಅಲ್ಲಿ ಏನು ಸಮಸ್ಯೆಗಳು ಇಲ್ಲದಿದ್ದರೆ ನಾವು ಇಂಥ ವಿಚಾರಗಳಿಗೆ, ಬಾಕಿ ವಿಚಾರಗಳಿಗೆ ಇದು ಮಾಡಲಿಲ್ಲ. ಅಥವಾ ನಾವು ವಲಸೆ ಬಂದಿದ್ದು ಯಾವುದೇ ಅಧಿಕಾರ ಆಸೆಯಿಂದ ವಲಸೆ ಬಂದವರು ನಾವು ಖಂಡಿತ ಅಲ್ಲ. ನಾವು ಈ ಹಿಂದೆ ಕೂಡ ಹಾಗೆ ಎಂತಂತ ಹೇಳಿದರೆ, ಮೊದಲ ಸಲ ನಾವು ಅಲ್ಲಿ ಏನು ಸಮಸ್ಯೆಗಳಾದಾಗ ಅಧ್ಯಕ್ಷರಿಗೆ ಫೋನ್ ಮಾಡ್ತೇವೆ. ಅವರಿಗೆ ಅವರು ಅಥವಾ ಪಂಚಾಯಿತಿ ಮಟ್ಟದಲ್ಲಿ ಫೋನ್ ಮಾಡಿದಾಗ ಅದನ್ನು ಅವರು ತಗೊಳ್ಳದೇ ಇದ್ದಾಗ ನಾವು ಪತ್ರಿಕೆಯವರನ್ನು ಕರೆಸಿ ನಮ್ಮ ಸಮಸ್ಯೆಗಳನ್ನು ಹೇಳಿಕೊಳ್ತೇವೆ. ಅವರು ಈ ಹಿಂದೆ ಕೂಡ ಹಾಗೆ ತುಂಬ ಸಲ ನಾವು ಅವರಿಗೆ ಒಂದು 9 ತಾರೀಕಿನಿಂದ 19 ತಾರೀಕಿನವರೆಗೂ ಒಂದು 9-10 ಕಾಲ್ಗಳನ್ನು ನಾವು ಮಾಡಿದ್ದೇವೆ. ನಮ್ಮ ಹತ್ರ ಅದರ ಪ್ರೂಫ್ ಕೂಡ ಉಂಟು. ಆಗ ಅವರು ಕಾಲ್ ತೆಗೆದಿದ್ದಾಗ ನಾವು ಪತ್ರಿಕೆಯವರನ್ನು ಕರೆಸಿ ನಮ್ಮ ಸಮಸ್ಯೆಗಳನ್ನು ಹೇಳಿಕೊಂಡಿದ್ದೇವೆ. ಹೇಳಿಕೊಂಡಾಗ ನಾವು ಕೊನೆಗೆ ಹೇಳಿದ್ದು, ಇದನ್ನೊಂದು ಕ್ಲೀನ್ ಮಾಡಿ ಕೊನೆಗೆ ನಿಮಗೆ ಸೀಟ್ ಹಾಕ್ಲಿಕ್ಕೆ ಆಗದಿದ್ದರೆ ಒಂದು ಟಾರ್ಪಲ್ ಹೊದಿಸಿ ಅಂತೇಳಿ ನಾನು ಮುಖ್ಯಾಧಿಕಾರಿಯವರ ಹತ್ರ ನಾನೇ ಸ್ವತಃ ಹೇಳಿದ್ದೆ. ಆ ಸಂದರ್ಭದಲ್ಲಿ ಕೂಡ ಬೇಡ, ನಾವು ಅದನ್ನು ಒಂದು ವಾರದಲ್ಲಿ ಫಿನಿಶ್ ಮಾಡ್ತೇವೆ ಅಂತ ಹೇಳಿದರು. ಅದನ್ನು ಅವರು ಮತ್ತೆ ಮಾಡದ ಕಾರಣ ನಮ್ಮ ಹೋರಾಟ ಅಲ್ಲಿ ಎಷ್ಟು ಜೋರಾಗಿ ನಾವು ಬರಲಿಕ್ಕೆ ಕಾರಣ ಅದು ಕೂಡ ಆಯಿತು.
ಮತ್ತು ಈ ಹಿಂದೆ ಒಂದು ಅವರು ಪತ್ರಿಕೆಯಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಅಲ್ಲಿ ಕರಿ ನೀರು ಬರ್ತಾ ಇತ್ತು, ಅದನ್ನು ಎಲ್ಲ ಬಾರದಾಗೆ ಮಾಡಿದೆ, ಕೊಳಚೆ ನೀರುಗಳೆಲ್ಲ ತುಂಬಿತ್ತು, ಅದನ್ನು ಬಾರದಾಗೆ ಮಾಡಿದೆ ಅಂತ. ಖಂಡಿತವಾಗಿ ಅಲ್ಲಿ ಬಾರದಂಥ ವ್ಯವಸ್ಥೆ ಆಗಲಿಲ್ಲ. ಅದು ಎಲ್ಲ ಕಡೆಯಲ್ಲಿ ಬರುವಂಥದ್ದು ಒಂದೇ ದಿಕ್ಕಿನಲ್ಲಿ ಬಂದು ಮತ್ತೆ ನದಿ ಮೂಲವನ್ನು ಸೇರುವಂಥದ್ದು ಈಗಲೂ ಆಗ್ತಾ ಉಂಟು. ಅಲ್ಲಿ ಅದಕ್ಕೆ ಏನು ಬದಲಿ ವ್ಯವಸ್ಥೆಗಳಾಗಲಿಲ್ಲ. ಮತ್ತು ರಸ್ತೆಯಲ್ಲಿಯೂ ಅಷ್ಟೇ, ಯಾಕೆಂತ ಹೇಳಿದರೆ ಈಗ ನಮಗೆ ಅಂತ ಹೇಳಿದರೆ ಕಸದ ಒಂದು ವಾಸನೆಯಿಂದ ನಾವು ಹೊರತಾಗಿ ಇದ್ದರೂ ಕೂಡ ನಮಗೆ ಇನ್ನೊಂದು ಗುಮ್ಮ ಬಂದು ಕೂತಿದೆ, ಅದು ಹೊಗೆಯ ಗುಮ್ಮ. ಅದರಿಂದ ನಮಗೆ ಬಿಡುಗಡೆ ಇಲ್ಲ ಅಂತ. ಈಗ ನಮಗೆ ಒಂದು ಅಲ್ಲದಿದ್ದರೂ ಇದೆಲ್ಲ ಈಗ ನಿನ್ನೆ ಅಲ್ಲ ಮೊನ್ನೆ ಹೋಗ್ತಿದ್ದಂಥ ಹೊಗೆಯ ಚಿತ್ರ ಇದು. ಇದು ಪ್ರತಿದಿನ. ಈ ಹೊಗೆಯನ್ನು ನಾವು ತಿಳಿಸಬೇಕು ಅಂತ ಹೇಳಿದರೆ ಅವರು ಹೇಳಿದರು ವಿಜ್ಞಾನಿಗಳು, ಕಲ್ಚರ್ ಪೇಲು ವಿಜ್ಞಾನಿಗಳ, ಸೈಂಟಿಸ್ಟ್ಗಳ ಅಂತೇಳಿ ಅವರು ಪ್ರಶ್ನೆ ಮಾಡಿದರು. ಇದು ಯಾವ ವಿಜ್ಞಾನವೂ ಬೇಡ, ಯಾವ ಸೈಂಟಿಸ್ಟು ಬೇಡ, ಬೆರಿ ಕಣ್ಣಿನಿಂದ ನೋಡಿದರೆ ಗೊತ್ತಾಗುವಂಥದ್ದು. ಸಾಮಾನ್ಯ ಮನೆಯಲ್ಲಿ ಅಡಿಗೆ ಮಾಡುವಂಥ ಹೊಗೆಗಳಾದರೆ ಅದನ್ನು ಸಾಮಾನ್ಯ ಮನುಷ್ಯರು ಖಂಡಿತವಾಗಿ ಸಹಿಸಿಕೊಳ್ಬೋದು, ಅದರಿಂದ ಏನಾಗೋದಿಲ್ಲ. ಇದು ಪ್ಲಾಸ್ಟಿಕ್ಕಿನಿಂದ ಬರುವ ಕರಿ ಹೊಗೆ ಅದು ಹೇಗಿರ್ತದೆ ಅಂತ ಹೇಳುವಂಥದ್ದು ಅಲ್ಲಿ 3-4 ಟ್ಯಾಂಕ್ಗಳಲ್ಲಿ ಈಗ ತುಂಬಿದೆ. ತುಂಬಿದಿಲ್ಲ, ಅದರ ಮಧ್ಯದಲ್ಲಿ ಒಂದು ಇಷ್ಟು ದಪ್ಪದಲ್ಲೆಲ್ಲ ಕರಿಗಳು ತುಂಬಿರ್ತದೆ. ಆ ನೀರಿಗೆ ಖಂಡಿತವಾಗಿ ಅಲ್ಲಿ ಬದಲಿ ವ್ಯವಸ್ಥೆಗಳಿಲ್ಲ ಅಂತೇಳಿ ಸ್ಪಷ್ಟವಾಗಿ ತಿಳಿದಿರುವಂಥ ವಿಚಾರ ಅದು ಅವರಿಗೂ ಗೊತ್ತಿದೆ. ಅದನ್ನು ಏನು ಮಾಡಬೇಕು, ಎಲ್ಲಿ ಬಿಡಬೇಕು ಅಂತೇಳಿ ಅವರಲ್ಲಿ ವ್ಯವಸ್ಥೆ ಇಲ್ಲ, ಅವರು ಅದಕ್ಕೆ ವ್ಯವಸ್ಥೆಯನ್ನು ಮಾಡಲಿಲ್ಲ. ನಾವು ಇಂಥ ವಿಚಾರಗಳನ್ನು, ಸತ್ಯ ವಿಚಾರಗಳನ್ನು ಹೇಳಿದ್ದಾಗ ಅವರಿಗೆ ನೋವಾಗ್ಬೋದು, ಆದರೂ ಇದರ ವ್ಯವಸ್ಥೆ ಕಷ್ಟ ಆಗಿರ್ಬೋದು. ಆದರೆ ನಮ್ಮ ಹೋರಾಟ ಸತ್ಯವ ಸುಳ್ಳು ಅಂತೇಳಿ ಅದನ್ನು ಸರಿಯಾಗಿ ತಿಳ್ಕೊಂಡು ಅದರ ಬಗ್ಗೆ ಮಾತಾಡಬೇಕಿತ್ತು ಅವರು. ನಾವು ಅಲ್ಲಿ ಇಲ್ಲದ ಯಾವುದೇ ವಿಚಾರವನ್ನು ಹೇಳಲಿಲ್ಲ. ಇನ್ನು ಎರಡನೇದಾಗಿ ನಾವು ಹೇಳಿದ್ದು ಎಲ್ಲವೂ ಸುಳ್ಳು. ನಾವು ವನದುರ್ಗ ದೇವಸ್ಥಾನಕ್ಕೆ ಪ್ರತಿಭಟನೆ ಇದು ಸತ್ಯ ಪ್ರಮಾಣಕ್ಕೆ ಬರ್ತೇವೆ ಅಂತ ಹೇಳಿದರು. ಖಂಡಿತವಾಗಿ ನಾನು ಹೇಳ್ತೇನೆ, ವನದುರ್ಗ ದೇವಸ್ಥಾನದ ವೈದಿಕನಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ. ಅಲ್ಲಿ ಯಾವುದೇ ರೀತಿಯ ಸತ್ಯ ಪ್ರಮಾಣಕ್ಕೆ ನಮಗೆ ಅವಕಾಶಗಳಿಲ್ಲ. ಅವರು ಹಾಗೂ ಬರಬೇಕು ಅಂತಿದ್ದರೆ ಅವರ ಮನಸ್ಸಿನಲ್ಲಿ ಅವರ ಆರೋಗ್ಯ, ಅವರಿಗೆ ಯಾವುದು ಯೋಗ್ಯತೆಗಳು ಬೇಕು ಅಂತಿದ್ದರೆ ಅಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಹೋಗಲಿ. ಸತ್ಯ ಪ್ರಮಾಣಕ್ಕೆ ಅಲ್ಲಿ ಅವಕಾಶಗಳಿಲ್ಲ. ಸತ್ಯ ಪ್ರಮಾಣ ಮಾಡಲಿಕ್ಕೆ ಅವರಿಗೆ ಗೊತ್ತಿದೆ ಅಲ್ಲಿ ಬೇಕಷ್ಟು ದೇವಸ್ಥಾನಗಳು, ಬೇಕಷ್ಟು ಜಾಗಗಳಿದೆ ಅಂತ. ಆದರೆ ಅಲ್ಲಿ ಸತ್ಯಪ್ರಮಾಣ ಮಾಡುವಂಥ ಅವಕಾಶಗಳಿಲ್ಲ. ಅಥವಾ ಅವರಿಗೆ ಅಷ್ಟು ಆ ಕ್ಷೇತ್ರದ ಮೇಲೆ ಭಕ್ತಿ ಇದ್ದಿದ್ದರೆ ಈ 5 ವರ್ಷಗಳ ಅವಧಿಯಲ್ಲಿ ಒಂದು ದಿನ ಆದರೂ ಕೈ ಮುಗಿಲಿಕ್ಕೆ ಪ್ರಾರ್ಥನೆ ಮಾಡಲಿಕ್ಕೆ ಬರ್ತಿದ್ದರು, ಅವರು ಬರಲಿಲ್ಲ. ಹಾಗೆ ಸತ್ಯಪ್ರಮಾಣದ ವಿಚಾರದಲ್ಲಿ ವನದುರ್ಗ ದೇವಸ್ಥಾನವನ್ನು ಬಿಟ್ಟು ಬೇರೆಲ್ಲಾರು ಅವರು ನಿಗದಿಗೊಳಿಸಿಕೊಳ್ಳಿ ಅಂತೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಮೊನ್ನೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಯಾರು ಅವರ ಮಾಜಿ ಅಧ್ಯಕ್ಷರು, ಅಂದರೆ ನಗರ ಪಂಚಾಯತ್ ಅಧ್ಯಕ್ಷರು. ಏಕೆಂತ ಹೇಳಿದರೆ ಅಲ್ಲಿ ಅವರು ಯಾರು ಅಧಿಕಾರಿಗಳು ಇರುವಾಗ ನಾವು ಯಾವುದೇ ಪ್ರತಿಭಟನೆ ಮಾಡಲಿಲ್ಲ. ಈಗ ಪುನಃ ಆಡಳಿತ ಇವರ ಕೈಯಲ್ಲಿ ಬರುವಾಗ ಅವರು ಶುರು ಮಾಡ್ತಾ ಇದ್ದಾರೆ ಅಂತೇಳಿ. ನಾವು ಆಗಸ್ಟ್ 3ನೇ ತಾರೀಕಿಗೆ ಈ ಕಸ ನೋಡಿ ಇಲ್ಲಿ ಆ ಗೇಟ್ನವರ ಬರ್ನಿಂಗ್ ಮಾಡುವಲ್ಲಿ ಗೇಟ್ನವರೆಗೆ ಬಂದಿದೆ, ಕಂಪ್ಲೀಟ್ ಸ್ಟಾಕ್ ಇದೆ ಗೇಟ್ನವರೆಗೆ. ಅದರ ನಂತರ ಏನು ಮಾಡಿದರೆ ಇದರ ಪಕ್ಕದಲ್ಲಿ ನೋಡಿ ಈ ಸೀಟಲ್ಲಿ ಒಡೆದೋಗೋ ಸೀಟ್ ಬಿಲ್ಡಿಂಗ್ ಆಚೆ ಎರೆಹುಳ ಗೊಬ್ಬರದ ಅಲ್ಲಿ ಕೆಳಗೆ ಸ್ವಲ್ಪ ಮುಂದೆ ಹೋಗಬೇಕು. ಇವರು ಇಲ್ಲಿ ಫುಲ್ ಆದ ಮೇಲೆ ಬರ್ನಿಂಗ್ ಮಾಡಲಿಕ್ಕೆ ಜಾಗ ಇಲ್ಲ ಅಂತೇಳಿ ಅಲ್ಲಿ ಸ್ಟಾಕ್ ಮಾಡಲಿಕ್ಕೆ ಶುರು ಮಾಡಿದರು. ಅಲ್ಲಿ ನೀರು ಹೋಗ್ತದೆ ಮತ್ತು ಆ ನೀರಲ್ಲಿ ಆ ಕಸ ಹೋಗಿ ಸೀದಾ ಪಯಸ್ವಿನಿಗೆ ಹೋಗ್ತದೆ. ಅದಕ್ಕೆ ಬೇಕಾಗಿ ನಾವು ಆ ಸೀಟಲ್ಲಿ ಒಡೆದು ಹೋಗಿದೆ, ಅಲ್ಲಿ ಎರೆಹುಳ ಗೊಬ್ಬರ ಟ್ಯಾಂಕ್ ಒಳಗೆ ಫುಲ್ಲು ಹುಳ ಇದೆ, ಇಷ್ಟರವರೆಗಾಗಿ ತೆಗಿಲಿಲ್ಲ ಸರ್. ಅದಕ್ಕೆ ಬೇಕಾಗಿ ನಾವು ಆಗಸ್ಟ್ 3ನೇ ತಾರೀಕು ಶುರು ಮಾಡಿದ್ವಿ. ಆವಾಗ ಇದ್ದು ಆಡಳಿತಾಧಿಕಾರಿ ಕೈಯಲ್ಲಿದ್ದು, ತಹಸೀಲ್ದಾರ್ ಮತ್ತು ಚೀಫ್ ಆಫೀಸರ್ ಕೈಯಲ್ಲಿದ್ದದ್ದು. ಈ ಇವರಿರಲಿಲ್ಲ, ಯಾರು ಇವರದ್ದು ಆಗ ಆಗಿರಲಿಲ್ಲ, ಅವರದ್ದು ಹೊಸತು ಈಗ ಅಧ್ಯಕ್ಷರೆಲ್ಲ ಇದಾಗಲಿಲ್ಲ ಆಯ್ತಲ್ಲ. ಅದರ ಮಧ್ಯದಲ್ಲಿ ಏನು ಮಾಡಿದ್ದಾರೆ ಇವರೀಗ ಮೊನ್ನೆ ಪೇಪರ್ ಸ್ಟೇಟ್ಮೆಂಟಲ್ಲಿ ಇವರು ಪ್ರೆಸ್ ಮೀಟಲ್ಲಿ ಕೊಟ್ಟಿದ್ದಾರೆ, ಅವರೆಲ್ಲ ಒಪ್ಪಿಕೊಂಡಿದ್ದಾರೆ. ಆ ಗಲೀಜು ನೀರು ಫೈರ್ ಸ್ಟೇಷನ್ಗೆ ಹೋಗ್ತಾ ಇತ್ತು, ಮತ್ತು ಆ ಇದೆಲ್ಲ ಇಂಥದ್ದು ಈ ಇದರ ವೇಸ್ಟೆಲ್ಲ ಫೈರ್ ಸ್ಟೇಷನ್ಗೆ ಹೋಗ್ತಾ ಇತ್ತು, ಅದನ್ನೆಲ್ಲ ಒಪ್ಪಿಕೊಂಡಿದ್ದಾರೆ. ಯಾವುದು ನಿಮ್ಮ ಓಪನ್ ಆಗಿ ಅವರು ಹೇಳಿದ್ದಾರೆ, ಹೌದು ಹೀಗೀಗೆ ಆಗ್ತಿತ್ತು, ಅದನ್ನು ನಾವು ಸ್ವಲ್ಪ ಕಂಟ್ರೋಲ್ ಮಾಡಿದ್ವಿ. ಕಂಟ್ರೋಲ್ ಮಾಡಿದ್ದೇನಿಲ್ಲ, ಅವರೀಗ ಕಸದ ಮಿಷಿನ್ ಹಾಕಿದ್ದಾರೆ, ಅದು ವರ್ಕಿಂಗ್ ಯಾವುದಿಲ್ಲ, ಇಷ್ಟರವರೆಗೆ ವರ್ಕಿಂಗೇ ಆಗ್ತಾಯಿಲ್ಲ ಅದು. ಹಾಗೆಲ್ಲ ಸಮಸ್ಯೆ ಆಗ್ತಿರೋದು. ಮತ್ತು ಈಗ ಅವರು ಸುಮ್ಮನೆ ಆದರೂ ನಮ್ಮ ಒಳಗೆ ಈಗ ಏನಾದರೂ ಮನಸ್ತಾಪ ಬಂದು ಈಗ ಇವರು ಕೈ ಬಿಡಲಿ ಮತ್ತೆ ಬೇಕಾದ್ರೆ.
ಅಲ್ಲ ಅಲ್ಲ, ವರ್ಕಿಂಗ್ ಆಗ್ತಾ ಇಲ್ಲ ಅಂತ ನೀವು ಹೇಳ್ತಿದ್ರಿ.
ಹೌದು,
ಪ್ರತಿ ದಿವಸ 400-500 KG burn ಆಗೋದಕ್ಕೆ ದಾಖಲೆ ಇದೆ ಅಂತ ಅವ್ರು ಹೇಳಿದ್ದಾರೆ.
ಹೌದಾ, ದಾಖಲೆ ಇದೆ ಅಂತ ಹೇಳಿದ್ರೆ ಅವ್ರು 405 ಕೆಜಿ ಬಾಯಲ್ಲಿ ಹೇಳ್ತಾರೆ ಒಂದು ವಿಷಯ, ಮತ್ತು ವರ್ಕಿಂಗ್ ಆಗ್ತಿಲ್ಲ ನಾನು ಹೇಗೆ ಹೇಗೆ ಹೇಳ್ತೀನಿ ನೋಡಿ. ಅದು ಆ ಮಿಷಿನನ್ನು ಕರೆಕ್ಟಾಗಿ 24 ಅವರ್ಸ್ ಕರೆಂಟ್ ಇದ್ದರೆ 3 ಶಿಫ್ಟಲ್ಲಿ ಆಗ್ತದೆ ಅದು ಬರ್ನ್ ಆಗೋದು. 1400 ಡಿಗ್ರಿ ಆಗೋದು ಅದೇ ಮಾತ್ರ ಅದು ಗ್ಯಾಸ್ ಆಗಿ ಕನ್ವರ್ಟ್ ಆಗುವಂಥದ್ದು, ಅದು ಸಿಸ್ಟಮೇ ಹಾಗೆ. ಇವರು ಏನು ಗೊತ್ತಾ, ಅದೇ ಮೋಟ್ರುಗಳೆಲ್ಲ ವರ್ಕ್ ಆಗೋದಿಲ್ಲ. ಈಗ 3 ಮೋಟ್ರು ಕೈಕೊಟ್ಟಿದೆ, ಇವರು ಡೈರೆಕ್ಟ್ ಟ್ಯೂಬಲ್ಲಿ ಮೇಲಿಂದ ಕಸ ಹಾಕ್ತಾರೆ, ಹಾಕಿ ಅದಕ್ಕೆ ಇದು ಒಂದು ಸೈಡಿಂದ ಹೋಲ್ ತೆಗೆದು ಅದಕ್ಕೆ ಡೀಸೆಲ್ ಸ್ಪ್ರೇ ಮಾಡ್ತಾರೆ, ಡೈರೆಕ್ಟ್ ಬೆಂಕಿ ಕೊಡ್ತಾರೆ. ಹಾಗೆ ಈಗ ಹೊಗೆ ಬರೋದು ಇಲ್ಲಾಂದರೆ ಅವರು ಕರೆಕ್ಟಾಗಿ ಪ್ರೊಸೀಜರ್ ಪ್ರಕಾರ ಮಾಡಿದ್ರೆ ಈಗ ಹೊಗೆ ಬರುವಾಗಿಲ್ಲ ನೋಡಿ. ಇಲ್ಲಿ ಇದೀಗ ಮೊನ್ನೆ ಹೊಗೆ ಬರ್ತಿರೋದು, ಈಗ ಹೊಗೆ ಬರೋದಿಲ್ಲ, ಅದು ಫಸ್ಟಿಗೆ ಸ್ಟಾರ್ಟಿಂಗಲ್ಲಿ ಇರಲಿಲ್ಲ ಅದು ಒಂದು. ಮತ್ತು ಈಗ ಈ ಕಸ ಸ್ಟಾಕ್ ಆಗಲಿಕ್ಕೆ ಕಾರಣ ಅಂತಂದರೆ ಕುಂಬಳಚೇರಿಯಿಂದ ಭುವನ್ ಮತ್ತು ಅನಿಲ್ ಅಂತೇಳಿ ಇಬ್ಬರು ಅಲ್ಲಿ ಅವರು ಬರ್ನ್ ಮಾಡಲಿಕ್ಕಿದ್ರು. ಅವರು ಇರುವಾಗ ಕ್ಲಿಯರ್ ಇತ್ತು, ಅಷ್ಟರವರೆಗೆ ಏನು ಸಮಸ್ಯೆ ಇರಲಿಲ್ಲ. ಅದನ್ನು ಅವರಿಗೆ ಪೇಮೆಂಟ್ 4 ತಿಂಗಳಿನ ಪೇಮೆಂಟ್ ಬ್ಯಾಲೆನ್ಸ್ ಕೊಟ್ಟ ಮೇಲೆ ಆ ಪೇಮೆಂಟ್ ಕೇಳಿದ್ದಕ್ಕೆ ಅವರು ಕೈ ಕೆಲಸ ಬಿಟ್ಟಿದ್ದಾರೆ. ಬಿಟ್ಟು ಈಗ ಹೊಸ ದಾವಣಗೆರೆ ಅವರು ಒಂದು ಟೀಮ್ ಬಂದು ಫ್ಯಾಮಿಲಿ ಅವರು ಅವರಿಗೆ ಈಗ ಅವರಿಗೆ ಎಷ್ಟು ಅಮೌಂಟ್ ಕೊಡ್ತಾರೆ ಅದರ ಪ್ರಕಾರನೇ ಅವರು ಕೆಲಸ ಮಾಡ್ತಿದ್ರು. ಹಾಗೆ ಈಗ ಸ್ಟಾಕ್ ಆಗಿರೋದು, ಹಾಗೆ ಈಗ ಸಮಸ್ಯೆ ಎದುರಾಗಿದೆ. ಇಷ್ಟರವರೆಗೆ ಅವರು ಆ ಭುವನ ಮತ್ತು ಇರುವಾಗ ಅದು ಕ್ಲಿಯರ್ ಆಗಿ ಆ ಪ್ರೊಸೀಜರ್ ಹೋಗ್ತಿತ್ತು, ಅಲ್ಲಿ ಸ್ಟಾಕ್ ಇರಲಿಲ್ಲ. ಈ ಕಸ ಸಾಧಾರಣ ಖಾಲಿ ಆಗ್ತಿತ್ತು, ಸ್ವಲ್ಪ ಉಳಿತಿತ್ತು, ಅಷ್ಟು ಸಮಸ್ಯೆ ಇರ್ತಿರ್ಲಿಲ್ಲ. ಈಗ ಸಮಸ್ಯೆ ಎದುರಾಗಿದ್ದು ಹೀಗೆ ಅವರು.
ನಾವು ಹೊರಗಿಂದ ಬಂದವರಲ್ಲ, ಇನ್ನೊಬ್ಬರನ್ನು ದೂರ ಮಾಡಿಸುವವರು ಅಲ್ಲ. ನಾವು ಸೂಜಿ ನೂಲು ಇದ್ದಾಗೆ ಸಮಾಜದಲ್ಲಿ ಒಬ್ಬರನ್ನೊಬ್ಬರನ್ನು ಸೇರಿಸಿಕೊಂಡು ಸೌಹಾರ್ದತೆಯಿಂದ ಬಾಳತಕ್ಕಂಥ ದೃಷ್ಟಿಯಲ್ಲಿ ಅಲ್ಲಿ ಇರತಕ್ಕಂಥ ಪರಿಸರವನ್ನು ಅಭಿವೃದ್ಧಿಪಡಿಸುವ ದೃಷ್ಟಿಯಲ್ಲಿ ನಮ್ಮ ಹೋರಾಟ ಆಗ್ತಾ ಇದೆ. ಆದರೆ ಆ ವ್ಯಕ್ತಿಯ ನಾಲಿಗೆ ಕತ್ತರಿದ್ದಾಗೆ ಸಮಾಜವನ್ನು ಒಡೆದು ಕತ್ತರಿ ಕಟ್ ಮಾಡೋದು, ಸಮಾಜವನ್ನು ಒಡೆದು ನಾನೊಬ್ಬ ದೊಡ್ಡ ವ್ಯಕ್ತಿ ಆಗಬೇಕು ಅಂತೇಳಿ ಹೋರಾಟ ಮಾಡತಕ್ಕಂಥ ವ್ಯಕ್ತಿ. ಅವರ ಅಧ್ಯಕ್ಷರಾಗಿರತಕ್ಕಂಥ ಸಂದರ್ಭದಲ್ಲಿ ನಾವು ಘನತ್ಯಾಜ್ಯದ ವಠಾರದಲ್ಲಿ ಶ್ರಮದಾನ 15 ದಿನಕ್ಕೊಮ್ಮೆ ಶ್ರಮದಾನ ಮಾಡುವಾಗ ಅವ್ರು ಬರ್ತಿದ್ರು, ನಮ್ಮೊಟ್ಟಿಗೆ ಸೇರ್ತಿದ್ರು. ಆಗ ನಾವು ಹೊರಗಿನವರಲ್ವಾ, ಯಾಕೆ ಬಂದರು? ಅಲ್ಲಿ ಘನತ್ಯಾಜ್ಯದಲ್ಲಿ ಈಗ ನಾನು ನೇರವಾಗಿ ಹೇಳ್ತದೆ, ಆ ಶ್ರಮದಾನದ ಬಿಲ್ಲು ಮಾಡಿರಲಿಕ್ಕೂ ಸಾಕು, ಯಾಕೆ ಅಧ್ಯಕ್ಷರ ಫೋಟೋ ಉಂಟಲ್ಲ ಅಲ್ಲಿ ನಮ್ಮೊಟ್ಟಿಗೆ ಜೊತೆಯಲ್ಲಿ ಸೇರಿ ಕಣಿಯಲ್ಲಿ ರಿಪೇರಿ ಮಾಡಿದಂತೇಳಿ. ಇಂಥ ವ್ಯಕ್ತಿಗಳನ್ನು ಸಮಾಜದಲ್ಲಿ ಜನಗಳು ಚುನಾಯಿತ ಪ್ರತಿನಿಧಿಯ ಆಗಿ ಆಯ್ಕೆ ಮಾಡೋದು ಜನರ ಸೇವೆ ಮಾಡಲಿಕ್ಕೆ. ಎಲ್ಲ ಒಗ್ಗಟ್ಟಿನಿಂದ ಅಲ್ಲಿಂದ ಪ್ರತಿಭಟನೆಯನ್ನು ಸಹ ಮಾಡಿದೆ, ತಮಗೆಲ್ಲ ಗೊತ್ತಿರ್ಬೋದು. ಯಾರ ವಿರುದ್ಧವಾಗಿ ಮಾಡಿದ ಪ್ರತಿಭಟನೆ ಅಲ್ಲ, ನಮ್ಮ ಜನರ ಪ್ರಾಣವನ್ನು ಉಳಿಸಿ ಮಕ್ಕಳ ರಕ್ಷಣೆಯನ್ನು ಮಾಡಿ ಅಂತೇಳಿ. ಇವತ್ತು ಸಹ ಎಷ್ಟೋ ಮಕ್ಕಳಲ್ಲಿ ತಾವು ಬಂದರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹೋದರೆ ನಾವು ನಿಮಗೆ ಸರ್ಟಿಫಿಕೇಟ್ ಕೊಡ್ತೀವಿ, ಇದು ದಾಖಲೆಯನ್ನು ಕೊಡ್ತೇವೆ. ಎಲ್ಲ ಮೆಡಿಕಲ್ ನಾನು ನನ್ನ ಮಗಳು ಮೊನ್ನೆ ಹೋಗಿದ್ದೆ, ನನಗೆ ಕೆಮ್ಮು ಶುರುವಾಯಿತು, ಜ್ವರ ಶುರುವಾಯಿತು, ಮಕ್ಕಳಿಗೆ ಸಹ ಜ್ವರ ಬಂತು. ನಾನು ಜನರ ನನಗೆ ಹೇಳಿದೆ, ನನ್ನ ಮಕ್ಕಳಿಗೆ ಸಹ ಜ್ವರ ಬಂದಿದೆ ಅಂತೇಳಿ. ಅಲ್ಲ ಹೇಳೋದು ಪರಿಸರ, ಆ ಪರಿಸರ ಆ ರೀತಿಯಲ್ಲಿದೆ. ಹೀಗೆ ಬರತಕ್ಕಂಥ ಹೊಗೆ ಉಂಟಲ್ಲ, ಅದು sullia ನಗರಕ್ಕೆಲ್ಲ, ಇಡೀ ಜನಗಳಿಗೆ. ಒಂದು ಕಾಯಿಲೆ ಬಂದರೆ ಗೋಕುಲದಾಸನಿಗೆ ಅಶೋಕನಿಗೆ ಬರತಕ್ಕಂಥ ಕಾಯಿಲೆ ಅಲ್ಲ, ಸಾಂಕ್ರಾಮಿಕ ಕಾಯಿಲೆ ಪರಿಸರದಲ್ಲಿರುವ ಎಲ್ಲ ಜನರಿಗೆ ಬರ್ತದೆ. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಅಂತೇಳಿ ನೋಡೋದಲ್ಲ, ವಿನಯ್ ಅಂತ ನೋಡೋದಲ್ಲ, ಗೋಕುಲ ಅಂತ ನೋಡೋದಿಲ್ಲ. ಈ ಬಗ್ಗೆ ಚಿಂತನೆ ಮಾಡಿ ಅವರು ಕೆಲಸ ಮಾಡಬೇಕು. ಮುಂದಿನ ದಿನಗಳಲ್ಲಿ ನಾವು ಇನ್ನೂ ಹೆಚ್ಚಿನ ರೀತಿಯ ಹೋರಾಟವನ್ನು ಮಾಡ್ತೇವೆ. ಸ್ಥಳೀಯವಾಗಿರ್ತಕ್ಕಂಥ ಪಂಚಾಯತಿನವರ ಸಹಕಾರವನ್ನು ಸಹ ನಾವು ತಗೊಳ್ತೇವೆ. ಈಗಾಗಲೇ ನಾವು ಎಲ್ಲರೂ sullia ದಸರಾ ಅವರವರ ಕಾರ್ಯಕ್ರಮದ ನಿಮಿತ್ತ ಕೆಲಸ ಕಾರ್ಯದಲ್ಲಿದ್ದಾರೆ. ನಾವು ಸಹ ಒಂದು ಸಮಯವನ್ನು ನಿಗದಿ ಮಾಡಿ ಮುಂದಿನ ಹೋರಾಟಕ್ಕೆ ನಾವು ಅಣಿಯಾಗ್ತೇವೆ. ನಗರ ಪಂಚಾಯತಿನ ಪ್ರಥಮ ಮಹಿಳೆ ಬಹಳ ಸಮಾಜದಲ್ಲಿ ಕೆಲಸ ಮಾಡಿದವರು, ನಾವೆಲ್ಲ ಜೊತೆಯಲ್ಲಿ ಕೆಲಸ ಮಾಡಿದವರು, ಅವರಿಗೆ ಸಹ ಜನರ ಸಮಸ್ಯೆ ಗೊತ್ತಿದೆ. ಖಂಡಿತ ನಮಗೆ ಈಗಿನ ನಮ್ಮ ಕ್ಷೇತ್ರದ ಶಾಸಕರು ಸಹ ಮಹಿಳೆ ಆಗಿದ್ದಾರೆ, ಅವರು ಸಹ ಗೊತ್ತಿದೆ ಅವರಿಗೆ ನೋವು ಸಮಾಜದಲ್ಲಿರುವ ಜನಗಳ ನೇರವಾಗಿ ಹೇಳಿದ್ದಾರೆ. ಆ ಪರಿಸರಕ್ಕೆ ಹೇಳಿದಂಥ ವ್ಯವಸ್ಥೆ ಅಲ್ಲ ಇದು, ಇದನ್ನು ಬೇರೆ ರೀತಿಯ ಸ್ಥಳಾಂತರ ಮಾಡಬೇಕು ಅಂತೇಳಿ ಯಾಕೆ ಆಗ್ತಾ ಇಲ್ಲ ಇವತ್ತು? ದುಗಲಡ್ಕದಲ್ಲಿ ಬೇಕಾದಷ್ಟು ಜಾಗ ಇದೆ, ಪರಿಸರ ಚೆನ್ನಾಗಿದೆ, ಎಲ್ಲ ಪರಿಸರದ ಜನಗಳು ಅಲ್ಲಿ ಅಷ್ಟು ಜನ ಎಷ್ಟು ವಾಸ ಮಾಡುತ್ತೋ ಅಷ್ಟು ಜನ ಅಲ್ಲಿಲ್ಲ. ಇವತ್ತೇನು ಅವರಿಗೆ ಧರಣಿ ಮಾಡ್ತಾ ಇದ್ದಾರೆ ಅಂತಲ್ಲ, ಅವರದೇ ಪಕ್ಷದ ಕಾರ್ಯಕರ್ತರು, ಅದಕ್ಕೆ ವಿನಯರು ಉತ್ತರ ಕೊಡಬೇಕು. ವಿನಯರಿಗೆ ನಾನು ನೇರವಾಗಿ ಕೇಳಿದಷ್ಟೇ, ಜನಗಳ ಪ್ರಾಣವನ್ನು ರಕ್ಷಣೆ ಮಾಡತಕ್ಕಂಥ ಜವಾಬ್ದಾರಿಗಿದ್ದಂಥ ವ್ಯಕ್ತಿಯಾಗಿ ಕೆಲಸ ಮಾಡೋಕ್ಕೆ ಒಂದು ಪಂಚಾಯತ್ ಸದಸ್ಯನಾಗಲಿ ಅಧ್ಯಕ್ಷನಾಗಲಿ ಜನರ ಪ್ರಾಣ ತೆಗೆಯುವಂಥ ಕೆಲಸದಲ್ಲಿ ಮಾಡಬಾರ್ದು ಯಾವಾಗಲೂ. ಘನತ್ಯಾಜ್ಯದ ಸಮಸ್ಯೆ ಎಲ್ಲ ಕಡೆ ಇದೆ, ಅದಕ್ಕೆ ಪರಿಹಾರ ಆಗೋದಕ್ಕೆ ಏನಂತ ಸಂಬಂಧಪಟ್ಟ ಇಲಾಖೆಯವರನ್ನು ಸಂಪರ್ಕಿಸಬೇಕು, ಜನಪ್ರತಿನಿಧಿಗಳನ್ನು ಸಂಪರ್ಕಿಸಬೇಕು, ಸರ್ಕಾರದ ಗಮನಕ್ಕೆ ತಂದು ಒಂದು ವ್ಯವಸ್ಥೆ ಮಾಡೋದು ಅವರ ಮಹತ್ತರವಾದ ಜವಾಬ್ದಾರಿಕೆ. ಕೇವಲ ನಗರ ಪಂಚಾಯತಿನ ಎದುರು ತಮಗೆ ಗೊತ್ತಿರ್ಬೋದು ಇರತಕ್ಕಂಥ ಕಸ ಯಾವ ರೀತಿಯಲ್ಲಿ ಖಾಲಿಯಾಗಿದೆ ಅಂತ ಗೊತ್ತಿದ್ದಲ್ಲ ನಮಗೆ, ಎಷ್ಟು ಲಕ್ಷ ವೆಚ್ಚ ಆಗಿದೆ ಅದಕ್ಕೆ. ಅದರ ದಾಖಲೆಗಳನ್ನು ಅವರು ನಮಗೆ ಪತ್ರಿಕೆಯಲ್ಲಿ ಬಿಡುಗಡೆ ಮಾಡಿದ ಸಂತೋಷ ಅಂತ ನನಗೆ ಅನಿಸ್ತಾ ಇದೆ. kalcharpe ಪರಿಸರಕ್ಕೆ ಲಕ್ಷಾಂತರ ರೂಪಾಯಿ ಕೇವಲ ಒಂದು ವರ್ಷದಲ್ಲಿ ಖರ್ಚು ಮಾಡಿದ್ದಾರೆ. ಈಗೇನೋ 5 ಲಕ್ಷ ರೂಪಾಯಿ ಪುನಃ ಇಟ್ಟಿದ್ದಾರೆ ಅಂದರೆ ಅದರ ಹೊಗೆ ಹೋಗತಕ್ಕಂಥ ನಳಿಗೆಯನ್ನು ಮೇಲೆ ಮಾಡಲಿಕ್ಕೆ ಕೆಲಸ ಆಗ್ತಾ ಇರುವಾಗಲೇ ನಾವು ಕೆಲಸ ಮಾಡ್ತಕ್ಕಂಥವರಿಗೆ ನಾನು ಗಮನಕ್ಕೆ ತಂದಿದ್ದೇನೆ, ಈ ಖಂಡಿತವಾಗಿ ಇದು ನಿಲ್ಲೋದಿಲ್ಲ, ಈ ಬೆಂಕಿಯಾಗಿ ಜ್ವಾಲೆಗೆ ಇದು ಒತ್ತಿ ಹೋಗ್ತದೆ ಅಂತೇಳಿ. 8 ತಿಂಗಳಾದಷ್ಟೇ ಈಗ ಮಾಡೆಲ್ಲ ಹೋಗಿದಲ್ಲಿ ಪುನಃ ಮಾಡಲಿಕ್ಕೆ 4 ಲಕ್ಷ ರೂಪಾಯಿ ಅನುದಾನ ಇದೆ. ಅದಕ್ಕೆ ನಾನು ಹೇಳಿದ್ದು ಚಿನ್ನದ ಮೊಟ್ಟೆ ಇಡುವಂಥ ಸ್ಥಳ ಅದು ಅಂತೇಳಿ, ಕೋಳಿ. ಯಾಕೆಂದರೆ ಪುನಃ 5 ಲಕ್ಷನ ಇಟ್ಟಿದ್ದಾರೆ ಅಂತ ಅದಕ್ಕೆ. ಆಗ ನಾನು ಹೇಳಿದಲ್ಲಿ ತಪ್ಪೇನಿಲ್ಲ, ವಿನಯರಿಗೆ ಸಹ ಗೊತ್ತಿರ್ಬೋದು ಆ ಮೊಟ್ಟೆ ಹೇಗೆ ಆಗ್ತದೆ ಅಂತೇಳಿ. ಆ ಮೊಟ್ಟೆಯನ್ನು ಟಚ್ ಮಾಡಿದ್ರೆ ಸಾಕು, ಲಂಚ ತಗೊಳ್ಬೇಕು ಅಂತೇಳಿ ಇಲ್ಲ. ವಿನಯರು ಹೇಳಿದ್ದಾರೆ ನಮ್ಮಲ್ಲಿ ದಲಾಲಿಗಳ ಕಾಟ ಜಾಸ್ತಿ ಇದ್ದದೆ, ಇದನ್ನು ಅಲ್ಲಿ ಶುರು ಮಾಡಿದವರು. ನಾವಲ್ಲಿರುವಾಗ ದಲಾಲಿಗಳೆಲ್ಲ ಇತ್ತು ನಗರ ಪಂಚಾಯಿತಿಯಲ್ಲಿ, ಈಗ ದಲಾಲಿಗಳ ಕಾಟ ಜಾಸ್ತಿ ಇದೆ ಅಂದರೆ ಅವರೇ ಪತ್ರಿಕಾಗೋಷ್ಠಿಯಲ್ಲಿ ಒಪ್ಪಿದ್ದಾರೆ. ತಾನೊಬ್ಬ ಜನಪ್ರತಿನಿಧಿಯಾಗಿ ಕೆಲಸ ಸರಿ ಮಾಡಿದರೆ ದಲಾಲಿಗಳು ಬರುವುದಿಲ್ಲ. ಅಧಿಕಾರಿಗಳನ್ನು ಕಂಟ್ರೋಲ್ ಇಟ್ಟು ಕೆಲಸ ಮಾಡಬೇಕು ಒಬ್ಬ ಜನಪ್ರತಿನಿಧಿ ಆದ. ಇದು ಅಧಿಕಾರಿ ಮತ್ತು ಜನಪ್ರತಿನಿಧಿ ಒಂದೇ ಆದರೆ ಕೇಳುವರಿಲ್ಲ ಅಲ್ಲಿ. ಇವತ್ತು ನಡೀತದ್ದು ನಗರ ಪಂಚಾಯಿತಿಯಲ್ಲಿ. ಆದ ಕಾರಣ ಭ್ರಷ್ಟಾಚಾರದಲ್ಲಿ ಮೂಲ ಕಾರಣಕರ್ತರು ಅಂತ ಹೇಳಲಿಕ್ಕೆ ನಮಗೆ ಏನು ಭಯ ಇಲ್ಲ. ಅವರಿಗೆ ಪ್ರಮಾಣ ಮಾಡಲಿಕ್ಕೆ ಇರ್ತದೆ, ಯಾಕೆ ಪ್ರಮಾಣ ಮಾಡೋದು ಅಂತ ನಾನು ಕೇಳ್ತಾ ಇದ್ದೇನೆ. ದೇವರನ್ನು ಯಾಕೆ ಇದಕ್ಕೆ ತರುವುದು? ತಾನು ಮಾಡಿದ ತಪ್ಪಿಗೆ ದೇವರ ಮೇಲೆ ಸವಾರಿ ಮಾಡೋದು ಯಾಕೆ ಅಂತ ನಾನು ಕೇಳ್ತಾ ಇರೋದು.
ರಾಜಕೀಯ ತರುವ ಅವಶ್ಯಕತೆ ಇಲ್ಲಲ್ಲ. ದೇವರು, ನಾವು ದೇವರಲ್ಲಿ ಹೋಗಿ ಕೇಳಿದ ನಮ್ಮ ಕಷ್ಟ ಕಾರ್ಯಗಳನ್ನು ಏನಾದರೂ ಸಮಸ್ಯೆಗಳಿದ್ದರೆ ಅದನ್ನು ಪರಿಹರಿಸುವಂತ ನಾವು ಪ್ರಾರ್ಥನೆ ಮಾಡ್ತೇವೆ. ಅದಕ್ಕೆ ನಾವು ದೇವರನ್ನು ಪ್ರತಿಷ್ಠೆ ಮಾಡ್ತೇವೆ, ನಾವು ಆರಾಧನೆ ಮಾಡಿಕೊಂಡು ಬರುವಂಥ ಸಂಸ್ಕೃತಿ ನಮ್ಮದು. ಎಲ್ಲರೂ ಸತ್ಯ ಪ್ರಮಾಣ ಮಾಡೋದಾದರೆ ದೇವಸ್ಥಾನಗಳು ಎಷ್ಟು ಬೇಕು?
ನಿಮ್ಮ ಮೇಲೂ ಕೂಡ ಒಂದು ವೈಯಕ್ತಿಕ ಆರೋಪ ಮಾಡಿದ್ರು ನೀವು ಜಾತ್ರೆ ಇದರಲ್ಲಿ.
ಹೌದು, ಅದು ಅದು ಅದರ ಬಗ್ಗೆ ಬರ್ತೇನೆ. ಜಾತ್ರೆಯಲ್ಲಿ ಸಂತೆಯ ಬಗ್ಗೆ ಏನೋ ಕಲೆಕ್ಷನ್, ಯಾವ ಸಂತೆ ಅಂತ ನನಗೆ ಬೇಕು? ಸಂತೆ sullia ಚೆನ್ನಕೇಶವ ದೇವಸ್ಥಾನದಿಂದ ರೋಟರಿ ಸ್ಕೂಲ್ ತನಕ ಚೆನ್ನಕೇಶವ ದೇವಸ್ಥಾನದವರು ನಿಜ ಕೊಟ್ಟಿರ್ತಾರೆ. ಅದರಿಂದ ಕೆಳಗೆ ಅವರವರ ಅಂಗಡಿ ಎದುರುಗಡೆ ನಮ್ಮ ಅಂಗಡಿ ಎದುರು ನಾವು ಹಾಕ್ತೇವೆ. ನಗರ ಪಂಚಾಯತಿಯವರಿಗೆ ನೇರವಾಗಿ ಹೇಳ್ತೇವೆ, ಯಾವುದೇ ಅಂಗಡಿ ಎದುರು ಇರತಕ್ಕಂಥ ಸಂತೆಯವರ ದುಡ್ಡು ತಗೊಳ್ಬೇಡಿ, ಅವ್ರ ಹೊಟ್ಟೆಪಾಡಿಗೆ ಬೇಕೇ ಬರೋದು. ಯಾಕಂದರೆ ನಾವು ದೇವಸ್ಥಾನದಲ್ಲಿ ನಾವು ಹೋರಾಟ ಮಾಡ್ತೇವೆ, ಸಂತೆ ದುಡ್ಡು ಜಾಸ್ತಿ ಆಯಿತು ಅಂತೇಳಿ. ಹಾಗೆ ನಮ್ಮ ಕೆಳಗಿನ ಐಡಿಯಲ್ ಭಾಸ್ಕರಣ್ಣ ಹಿಡಿದು ಕೆಳಗಿನ ಅಂಗಡಿಯವರನ್ನು ನಾವು ಉಚಿತವಾಗಿ ಕೊಡ್ತೇವೆ. ಕೆಲವರೇನೋ ಕರೆಂಟ್ ಬಿಲ್ ತಗೊಳ್ತಾ ಇದ್ದಾರೆ. ಅಲ್ಲಿ ನಗರ ಪಂಚಾಯತಿಯವರಿಗೆ ನಾನು ತೆಗಿಲಿಕ್ಕೆ ಬಿಡಲಿಲ್ಲ ಟ್ಯಾಕ್ಸಿ. ನಾನು ಒಪ್ತೇನೆ, ನಗರ ಪಂಚಾಯತಿಯವರು ಅವರ 150 ರೂಪಾಯಿ ತಗೊಂಡೋಗಿ ನಗರ ಪಂಚಾಯತಿ ಅಭಿವೃದ್ಧಿ ಮಾಡತಕ್ಕಂಥ ಅವಶ್ಯಕತೆ ಇಲ್ಲ. ದೇವಸ್ಥಾನದವರು ಟೋಟಲ್ ಸಂತೆಗೆ 50,000 ಕೊಡ್ತಾರೆ. ಅವರು ದೇವಸ್ಥಾನದಿಂದ ನಗರ ಪಂಚಾಯತ್ ಸುಚ್ಚಿತ್ತಂತಲೇ 50,000 ಕೊಡ್ತಾರೆ.
ಅವರು ಹೇಳಿರುವಂಥದ್ದು ಪ್ರಕಾಶ್ ಥಿಯೇಟರ್ನ ಒಳಗೆ ಜೂಜು ಏರ್ಪಾಡು ಮಾಡಿ.
ಹಾಂ, ಅದು ಗೋಕುಲದಾಸನಿಗೆ ಸಂಬಂಧ ಅಲ್ಲಲ್ಲ, ಅದು ಸಂಬಂಧಪಟ್ಟ ಇಲಾಖೆಯವರು ಜೂಜಾಡ್ತಾರೆ ಇಲ್ಲ ಅಂತ ಪೊಲೀಸ್ ಇಲಾಖೆ ಉಂಟು, ನಗರ ಪಂಚಾಯತ್ ಉಂಟು. ವಿನಯರು ಬಂದು ಆಟ ಆಡಿದಾರಂತೆ ಅಲ್ಲಿ, ಅವ್ರು ಬಂದು ಆಟ ಆಡಿದಾರಂತೆ. ನಾನು ಅವ್ರಿಗೆ ಕೇಳ್ತೇನೆ, ಜೂಜಾಟದಂತೆ ಆಟ ಆಡಿದಾರಂತ ನಾನು ಕೇಳೋದು. ಪ್ರಕಾಶ್ ಥಿಯೇಟರ್ನ ದನಿಯೇ ಬೇರೆ, ಗೋಕುಲದಾಸನಲ್ಲದು ಯಾಕೆ ನಮ್ಮ ಆತ್ಮೀಯರದು. ಅಲ್ಲಿ ಸಹ ನಮ್ಮದು ಒಂದು ಪಾಲಿಸಿ ಉಂಟು. ಪಾಪದವರಿಗೆ ನಾವು ಕೊಟ್ಟಿದ್ದೇವೆ ಜಾಗೆ. ಅವ್ರು ಹೇಳಿದೆ ಪಾಪದವರಿಂದ ಸಂತೆ ಕೊಡೋಣ ಅಂತೇಳಿ ಕೊಟ್ಟಿದ್ದೇವೆ ನಾವು. ಲಕ್ಷಾಂತರ ದುಡ್ಡು ತಗೊಳ್ಳಿಲ್ಲ, ಅವರಿಗೆ ಬೇಕಾದ ದುಡ್ಡನ್ನು ತೆಗೆದು ಅಲ್ಲಿ ಕೊಟ್ಟು ಕಳಿಸಿದ್ದೇವೆ. ಸಂತೆ ದುಡ್ಡಲ್ಲಿ ಗೋಕುಲದಾಸನ ಮನೆ ಜೀವನ ಮಾಡುವ ಅವಶ್ಯಕತೆಯೂ ಇಲ್ಲ, ನಗರ ಪಂಚಾಯತಿಗೆ ಜಾತ್ರೆ ಸಂತೆಯಲ್ಲಿ ಅಭಿವೃದ್ಧಿ ಮಾಡುವಂಥ ಅವಶ್ಯಕತೆಯೂ ಇಲ್ಲ. ಜಾತ್ರೆಯಲ್ಲಿ ಜನ ಬರೋದು ಜಾತ್ರೆಗೆ ತನ್ನ ಹೊಟ್ಟೆಪಾಡಿಗಾಗಿ ತನ್ನ ತನ್ನ ಇದನ್ನು ಮಾಡ್ತಾರೆ. ಪುನಃ ಸುಲಿಗೆ ಮಾಡೋದು ಅಂತೇಳಿದರೆ ಈಗ ದೇವಸ್ಥಾನದವರು ಎಷ್ಟು ತಗೊಳ್ತಾರೆ ತಮಗೆಲ್ಲ ಗೊತ್ತಿದೆ. ಅದರ ಬಗ್ಗೆ ನಾನು ಹೋರಾಟ ಮಾಡಿದ್ದೇನೆ, ತಗೊಳ್ಳುವಂಥದ್ದು ಜಾಸ್ತಿ ಆಗಿದೆ ದೇವಸ್ಥಾನಕ್ಕೆ ಅಂತೇಳಿ. ಯಾಕೆ ವಿನಯರು ಬರೋದಿಲ್ಲ ಅದರ ಬಗ್ಗೆ ಹೋರಾಟ ಮಾಡಲಿಕ್ಕೆ? ಹಿಂದುತ್ವ ಇಲ್ವಾ ಅವರಿಗೆ? ಅದು ಚೆನ್ನಕೇಶವ ದೇವರ ಜಾತ್ರೆ ಅಲ್ವಾ, ಅಲ್ಲಿ ಜನ ಬರೋದು ಬೇಡ. ನಾನಿದನ್ನೇ ಕೇಳ್ತಾ ಇರೋದು. ತಾನು ತಪ್ಪು ಮಾಡದೆ ಇನ್ನೊಬ್ಬರ ಮೇಲೆ ಗೂಬೆ ಗೋರ್ಸ್ಕೋರ್ಸಂತ ಇದಕ್ಕೆ ಅವಶ್ಯಕತೆ ಇಲ್ಲ. ತಾನು ತಪ್ಪು ಮಾಡಿದ ಮಾಡಲೇಬೇಕಲ್ಲ. ಪ್ರಮಾಣಕ್ಕೆ ಕರಿತೇನೆ, ನಂದು ಕರಿತೇನೆ. ಪ್ರಮಾಣ ಮಾಡಿ ಅಲ್ಲಿಗೆ ಹೋಗಿ 1.25 ರೂಪಾಯಿ ಒಂದು ಕಾಣಿಕೆ ತಪ್ಪ ಕಾಣಿಕೆ ಹಾಕ್ಬೋದು ಅವರಿಗೆ. ಇದು ರಾಜಕೀಯದ ವ್ಯಕ್ತಿಗಳಲ್ಲಿ ಇರತಕ್ಕಂಥ ವ್ಯವಸ್ಥೆ. ನಾವು ಸಮಾಜದಲ್ಲಿ ಅಂಥದ್ದನ್ನು ನಾವು ಬೆಂಬಲಿಸುವುದಿಲ್ಲ, ನಮಗೆ ಅದರ ಅವಶ್ಯಕತೆಯೂ ಇಲ್ಲ. ನಾವು ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡುವವರು. ಮುಂದಿನ ನಮ್ಮ ಈ ಸಮಿತಿಯ ಹೋರಾಟ ಚೆನ್ನಾಗಿ ಎಲ್ಲರನ್ನು ವಿಶ್ವಾಸ ತಗೊಂಡು ನಾವು ಮಾಡ್ತೇವೆ. ಅಲ್ಲಿಯ ಜನರ ರಕ್ಷಣೆ, ಪ್ರಾಣ ರಕ್ಷಣೆಗೆ ಬೇಕಾಗಿ ನಮ್ಮ ಸಮಿತಿ ಇದೆ, ಅದು ನಿರಂತರವಾಗಿ.
ಈಗ ಅದು.
ಗಿರಿನಿವಾಸ ನರ್ಸರಿ, ಚಂದಳಿಕೆ, ವಿಟ್ಲ. ನಮ್ಮಲ್ಲಿ ಶತಮಂಗಳ, ರತ್ನಗಿರಿ ಇಂಟರ್ಸಿ, ಮೋಹಿತ್ ನಗರ, ಸುಮಂಗಲ, ವಿಟ್ಲ, ಅಡಿಕೆ, ಸೈಗಾನ್, ಸ್ವರ್ಣಮಂಗಲ, ಇಂಟರ್ಸಿ ಮಂಗಳ, ಮಂಗಳ, ಕುಬ್ಜ ತಳಿ, ಗೇರು ಗಿಡ, ಕಾಡುಮೆಣಸಿನ ಗಿಡ ಹಾಗೂ ಇತರ ಎಲ್ಲಾ ಜಾತಿಯ ಹಣ್ಣಿನ ಗಿಡಗಳು ಲಭ್ಯ. ಇದರೊಂದಿಗೆ ತೆಂಗಿನ ಗಿಡಗಳಾದ CGD, COD, D into D, MYD, KGT, WCT ಲಭ್ಯ.
ರೈತರೇ ಗಮನಿಸಿ, ನಮ್ಮಲ್ಲಿ ಪ್ರಾಯೋಗಿಕ ಕೃಷಿಯ ಬಳಿಕವೇ ಗಿಡಗಳ ಮಾರಾಟ ಮಾಡಲಾಗುತ್ತದೆ. ಬೆಳೆ ವೈವಿಧ್ಯಕರಣ ಹಾಗೂ ನರ್ಸರಿ ವಿಭಾಗದಲ್ಲಿ ತಾಲೂಕು ಮಟ್ಟದ ಶ್ರೇಷ್ಠ ಕೃಷಿಕ ಪ್ರಶಸ್ತಿ ಪಡೆದ ಹೆಮ್ಮೆ ನಮ್ಮದು. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ Chandrashekara KG, Girinivasa nursery, Chandalike, Vitla. Mobile number 9481391088, 8861603088.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.